ಸೊ ನಾನು ಒಂದಿನ ಕರ್ಕೊಂಡು ಹೋಗ್ಬಿಟ್ಟು ಅದೊಂದು ಹೆಸರು ತೊಗೊಳೋದಕ್ಕೆ ನನಗಿಷ್ಟ ಇಲ್ಲ, ಅಥವಾ ಅವ್ರ ಮೇಲೆ ಆ ಥರದೊಂದು ಆಪಾದನೆ ಬರೋಕ್ಕೂ ನನಗಿಷ್ಟ ಇಲ್ಲ. ಹಾಗೆ ಟಂಟಡಾಯಿಂಗ್ ಹೆಂಗಿದೆ ಅಲ್ಲ, ಹಾಗಾಗಿ ಯಾವಾಗಲೇ ರೊಟ್ಟಿ ಕುಂಬಳಕಾಯಿ ಪಲ್ಯ ಮಾಡಿದ್ರು ನಂಗೆ ಅದು ನೆನ್ಪು ಬರ್ತಾನೆ ಇರ್ತೇವೆ. ಹಿಂಗೆ ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಸಮನ್ಯು ಸ್ಕೂಲ್ಗೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಅವನಿಗೆ ಟಿಫನ್ ಹಾಕ್ಕೊಟ್ಟಿದ್ದೀನಿ, ನೀನೇ ತಿನ್ಕೊಂಬಿಡಪ್ಪ ಅಂತ. ಇನ್ನು ಅದಾದಮೇಲೆ ಮನೆ ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೋಬೇಕು. ಅಂದರೆ ಅವ್ರು ಹೋಗೋಷ್ಟರಲ್ಲಿ ನಾನು ಆಲ್ಮೋಸ್ಟ್ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿರ್ತೀನಿ. ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಕಸನಾದರೂ ಗುಡಿಸ್ತೀನಿ. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅಂದರೆ ಏನೇನು ಪಾತ್ರೆಗಳಿರುತ್ತೋ ಅದೆಲ್ಲ ತೊಳೆದಿರ್ಬೇಕಲ್ಲ, ಹಾಗಾಗಿ ಟಿಫನ್ ಅಷ್ಟು ಮಾಡಿರೋ ಅಷ್ಟು ಟಿಫನ್ನೂ ನಾನು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಸ್ವಲ್ಪ ಕಾರ್ನ್ ಇತ್ತು ಬೇಯಿಸಿರೋದು, ಅದನ್ನು ಒಂದು ಡಬ್ಬಿಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ಮತ್ತು ಹಸ್ಬೆಂಡ್ ಮಾಡಿದ ವೈಟ್ ರೈಸ್ ಸ್ವಲ್ಪ ಇತ್ತು, ಹಾಗೆ ಟಿಫನ್ಗೆ ಅವಲಕ್ಕಿ ಮಾಡಿದ್ದೆ, ಅದು ಕೂಡ ಇತ್ತು. ಸೊ ಎಲ್ಲನೂ ಸ್ವಲ್ಪ ಸ್ವಲ್ಪ ಇದ್ದಿದ್ದರಿಂದ ಡಬ್ಬಿಗೆ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ. ಅಂದರೆ ನನಗೆ ಎಷ್ಟು ಬಾಕ್ಸಿಗೆ ಬೇಕು ಅಷ್ಟು ಮಾತ್ರ ಇಟ್ಕೊತೀನಿ. ಇನ್ನು ಉಳಿದಿದ್ದೆಲ್ಲ ಬಾಕ್ಸ್ಗೆಲ್ಲ ಹಾಕಿ ಎತ್ತಿಟ್ಬಿಟ್ಟು ಅಡುಗೆ ಮನೆ ಅಷ್ಟು ಕ್ಲೀನ್ ಮಾಡ್ಕೊತೀನಿ. ಸೊ ಹೀಗೆ ಬೆಳಿಗ್ಗೆ ಕೆಲಸ ಶುರು ಆಗುತ್ತೆ. ಅಡುಗೆ ಮನೆ ಕ್ಲೀನ್ ಆದರೆ ನನಗೆ ಮನೆ ಪೂರ್ತಿ ಕ್ಲೀನ್ ಆದಂಗೆ.
ಕೊಡ್ತಾರೆ. ಹೌದು, ಇಲ್ಲ ಅವ್ರು ಡೈಲಿ ಫಿಕ್ಸ್ ಮಾಡಿಬಿಟ್ಟವ್ರಂತೆ, ಅವ್ರು ರೆಗ್ಯುಲರಾಗಿ ಕರ್ಕೊಂಡು ಹೋಗ್ತಾರೆ. ಸೊ ಬೆಳಿಗ್ಗೆ ಸಮನ್ಯನ ರೆಡಿ ಮಾಡಿ ವ್ಯಾನ್ಗೋಸ್ಕರ ವೆಯ್ಟಿಂಗ್. ಇನ್ನು ವ್ಯಾನ್ ಬರೋದಕ್ಕೊಂದು ಐದು ನಿಮಿಷ ಇದೆ ಮ್ಯಾಪಲ್ಲಿ. ಒಂದೊಂದ್ಸತಿ ಏನಾಗುತ್ತೆ ಅಂದರೆ ಮ್ಯಾಪಲ್ಲಿ ಅಪ್ಡೇಟ್ ಎಲ್ಲೋ ತೋರಿಸ್ತಾ ಇರುತ್ತೆ. ಅವು ಸಡನ್ನಾಗಿ ನೋಡ್ರೆ ಮನೆ ಹತ್ರ ಇನ್ನೇನು ಹತ್ರ ಬಂದೇ ಬಿಟ್ಟಿರುತ್ತೆ. ಹಾಗಾಗಿ ಒಂದು ಐದು ನಿಮಿಷ ಬೇಗನೆ ಬರೋಣ ಅಂತ ಬರ್ತೀವಿ.
ಎಲ್ಲಿದೆ?
ಬರ್ತಾಯಿದೆ ವಾಟರ್ ಟ್ಯಾಂಕ್. ಹ್ಞೂ ಸೊ ಇವಾಗ ಇಲ್ಲೇ ನಿಂತ್ಕೊಂಡು ವೆಯ್ಟಿಂಗ್ ವೆಯ್ಟಿಂಗ್ ವೆಯ್ಟಿಂಗ್. ಬಾ ಪಾಪ, ಅದೆಲ್ಲ ಹೊರ್ಕೋಬಾರ್ದಮ್ಮ, ಗಲೀಜಿರುತ್ತೆ. ಮಕ್ಕಳಿಗೆ ಏನೂ ಗೊತ್ತಾಗಲ್ಲ. ನಾವು ಬಟ್ಟೆ ಒಗೆದು ಐರನ್ ಮಾಡಿ ಕ್ಲೀನಾಗಿ ಕಳಿಸಿರ್ತೀವಿ. ಯಾವ ಗೋಡೆ ಅಂದ್ರೆ ಆ ಗೋಡೆ, ಯಾವುದಿದು ಅಂದರೆ ಅದೇ ಹೊರ್ಕೊಳ್ಳೋದು, ಗಲೀಜು ಮಾಡ್ಕೊಬರೋದು, ಇಷ್ಟೇ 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 ಅಲ್ಲಮ್ಮ.
ಇನ್ನು ಸಾಮಾನ್ಯನ ವ್ಯಾನಿಗೆ ಡ್ರಾಪ್ ಮಾಡಿ ಅದಾದಮೇಲೆ ಮನೆ ಕೆಲಸ. ಯಾಕೆ ವ್ಯಾನಿಗೆ ಕಳಿಸ್ತೀರಾ ಅಂತ ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ನೀವೇ ಬಿಡ್ಬೋದಲ್ವ ಅಂತ. ಮೊದಲು ಅಂದರೆ ಅವನು ಫಸ್ಟು ಇಯರ್ ಸ್ಕೂಲ್ಗೆ ಹೋದ ಕೋವಿಡ್ಗಿಂತ ಮೊದಲು, ಅವಾಗ ನಾನೇ ಡ್ರಾಪ್ ಮಾಡ್ತಿದ್ದೆ. ಪಿಕ್ ಮಾಡೋದು ಡ್ರಾಪ್ ಮಾಡೋದು ಎರಡೂ ನಾನೇ ಮಾಡ್ತಿದ್ದೆ. ಬಟ್ ಅದಾದಮೇಲೆ ಲಾಕ್ಡೌನ್ ಆಯಿತು. ಅದಾದ ನಂತರ ನನಗೆ ಮನೆಯಲ್ಲೇ ಕೆಲಸ ಮಾಡೋ ಆಪ್ಷನ್ ಸಿಕ್ತು. ಹಾಗಾಗಿ ನನ್ನ ಕೆಲಸ ಲಾಗಿನಲ್ಲಿ ಇರ್ತಿದ್ದೆ. ಬೆಳಿಗ್ಗೆ ಟೈಮ್ ಏನೋ ಬಿಡ್ಬೋದಿತ್ತು, ಬಟ್ ಮಧ್ಯಾಹ್ನ ಅಂತೂ ನಾನು ಯಾವಾಗಲೂ ಲಾಗಿನಲ್ಲಿ ಇರ್ತಿದ್ದೆ. ಯಾವುದೇ ಶಿಫ್ಟ್ ಇದ್ದರೂ ಮಧ್ಯಾಹ್ನ ಮೂರುವರೆಗೆ ಶಿಫ್ಟ್ ಇದ್ದೇ ಇರ್ತಿತ್ತು, ಬೆಳಿಗ್ಗೆ ಅಥವಾ ಸಂಜೆ ಯಾವುದಿದ್ರೂ. ಹಾಗಾಗಿ ಅರ್ಜೆಂಟಲ್ಲಿ ಹೋಗಿ ಕರ್ಕೊಂಬರೋದಕ್ಕೆ ಆಗ್ತಿರ್ಲಿಲ್ಲ. ಏನೋ ಒಂದಿನ ಎರಡು ದಿನ ಆದರೂ ಹೋಗ್ಬೋದು. ಪ್ರತಿದಿನ ಅದೇ ಟೈಮ್ಗೆ ಏನಾದ್ರು ನನಗೆ ಕಾಲ್ಸ್ಗಳಿದ್ದರೆ ಏನಾದ್ರು ಇದ್ದರೆ ನನಗೆ ಹೋಗಿ ಬರೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಪ್ರತಿದಿನ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಬೇಡ, ಅಷ್ಟು ರಿಸ್ಕ್ ತೊಗೊಂಡು ಹೋಗಿ ಅರ್ಜೆಂಟಲ್ಲಿ ಗಾಡಿ ಇವೆಲ್ಲ ನಿಧಾನವಾಗಿರಬೇಕು ಗಾಡಿಗಳ ವಿಷಯದಲ್ಲಿ, ಟ್ರಾವೆಲ್ ಮಾಡೋ ವಿಷಯದಲ್ಲಿ ಅವಸರ ಮಾಡಬಾರ್ದು, ಅದಕ್ಕೆ ಬೇಡ ಅಂಥೇಳಿ ನಾವು ವ್ಯಾನ್ಗೆ ಹಾಕ್ಕೊಂಡ್ವಿ. ಸೊ ಇವಾಗ ಅದೇ ಕಂಟಿನ್ಯೂ ಮಾಡ್ತಿದ್ದೀವಿ ಅಷ್ಟೇ. ವ್ಯಾನಲ್ಲಿ ಹೋಗಿ ಬರೋದೇ ಸೇಫ್ ಅಂತ ಅಂದ್ಕೊಂಡು, ಅಂದರೆ ನನಗೆ ಟೈಮ್ ಸೆಟ್ ಆಗಲ್ವಲ್ಲ, ಹಾಗಾಗಿ ವ್ಯಾನಲ್ಲಿ ಕಳ್ಸೋದಷ್ಟೇ. ಏನ ಎಲ್ಲ ಕೆಲಸ ಆದಮೇಲೆ ಅಂದರೆ ಮನೆ ಕಸ ಗುಡಿಸಿ ಒರೆಸಿ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಎಲ್ಲ ಆಗಿ ನಾನು ಫ್ರೆಶ್ ಆಗಿ ಬಂದು ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಪ್ರತಿ ವಾರ ಅಥವಾ ಪ್ರತಿ ಸತಿ ಪೂಜೆ ಮಾಡ್ಬೇಕಾದ್ರೆ ದೇವ್ರ ಸಾಮಾನು ತೊಳಿತೀರಾ ಅಂತ ಕೇಳಿದ್ರೆ ಇಲ್ಲ, ಫಿಫ್ಟೀನ್ ಡೇಸ್ ಒನ್ಸ್. ಅಂದರೆ ನಾನು ಹುಣ್ಣಿಮೆ ಅಮಾವಾಸ್ಯೆ ನೋಡ್ಕೊಂಡು ತೆಗಿಯಲ್ಲ, ಫಿಫ್ಟೀನ್ ಡೇಸ್ ಒನ್ಸು ಗುರುವಾರ ಟೈಮ್ನಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ಕೊತೀನಿ, ಇಲ್ಲ ಸೋಮವಾರ ಟೈಮ್ನಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ತೀನಿ. ಭಾನುವಾರ ದೇವ್ರ ಮನೆ ಸಾಮಾನುಗಳು ಯಾವುದು ತೆಗಿಯಲ್ಲ, ಕಳಸ ಯಾವುದನ್ನು. ಇವೆರಡು ದಿನದಲ್ಲಿ ಒಂದಿನ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ದೇವ್ರ ಸಾಮಾನು ತೊಳೆಯೋದು ಅದೆಲ್ಲ ಮಾಡ್ತೀನಿ. ನಾನು ತುಂಬ ಚಿಕ್ಕದಾಗಿ ದೇವ್ರ ಮನೆ ಇರೋದ್ರಿಂದ ಅಥವಾ ತುಂಬ ಕಡಿಮೆ ದೇವ್ರ ಸಾಮಾನು ಇಟ್ಕೊಂಡಿರೋದ್ರಿಂದ ಅದೇನು ಎಕ್ಸ್ಟ್ರಾ ಕೆಲಸ ಅನಿಸಲ್ಲ. ಎಕ್ಸ್ಟ್ರಾ ಒಂದು ಅರ್ಧ ಗಂಟೆ ಕೆಲಸ ಹಿಡಿಯುತ್ತೆ. ಯಾಕೆಂದರೆ ಎಲ್ಲ ಕ್ಲೀನ್ ಮಾಡಬೇಕು, ಒರೆಸ್ಬೇಕು, ಗುಡು ತೊಳಿಬೇಕು, ಮತ್ತು ದೇವ್ರ ಸಾಮಾನು ತೊಳಿ ಒರೆಸ್ಬೇಕು, ಕುಂಕುಮ ಮಾಡಬೇಕು ಅಂತ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಕೆಲಸ. ಬಟ್ ಅಷ್ಟು ಹೆವಿ ಅಂತ ಏನೂ ಅನಿಸಲ್ಲ. ಯಾಕೆಂದರೆ ನಾನು ಅಂದರೆ ದೀಪ ಹಚ್ಚೋದಕ್ಕೆ ತುಂಬ ಏನೇನು ಬೇಕೋ ಅದನ್ನು ಮಾತ್ರ ಇಟ್ಕೊಂಡಿದ್ದೀನಿ, ಹಾಗಾಗಿ ಏನೂ ಅಷ್ಟು ಕಷ್ಟ ಅನಿಸಲ್ಲ. ಸೊ ನಮ್ಮ ಮನೆ ಪೂಜೆ ಬೆಳಿಗ್ಗೆ ಹೊತ್ತು ಹೀಗಿರುತ್ತೆ. ನಾನು ಎಷ್ಟೇ ಫಾಸ್ಟಾಗಿ ಕೆಲಸಗಳು ಮಾಡಿಕೊಂಡ್ರು ಪೂಜೆಗೆ ಮಾತ್ರ ಒಂದು ಐದು ಹತ್ತು ನಿಮಿಷ ಸ್ಪೆಂಡ್ ಮಾಡ್ತೀನಿ. ಆರಾಮಾಗಿ ಕೂತ್ಕೊಂಡು ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ದೇವರೇ ಒಳ್ಳೇದು ಮಾಡಪ್ಪ ಅಂತ ಒಂದು ಹತ್ತು ನಿಮಿಷ ಆರಾಮಾಗಿ ಕೂತು ಪೂಜೆ ಮಾಡಿ ಅದಾದಮೇಲೆ ನಾನು ಟಿಫನ್ ಮಾಡೋದು. ಬೆಳಿಗ್ಗೆ ಹೊತ್ತು ಪೂಜೆ ಮಾಡಿಬಿಡೋದ್ರಿಂದ ಟಿಫನ್ ಮೊದಲು ಮಾಡಲ್ಲ, ಪೂಜೆ ಕೆಲಸ ಎಲ್ಲ ಮುಗಿದ್ಮೇಲೆ ಟಿಫನ್ ಮಾಡ್ಕೊತೀನಿ. ಹಾಗೆ ಸಂಗೀತ ಅನ್ನೋರು ಅಕ್ಕ ವ್ಲಾಗಲ್ಲಿ ಹಾಯ್ ಹೇಳಿ ಅಂತ ನಾನು ಕೇಳ್ತಾಯಿದ್ರಿ. ಹಾಯ್ ಸಂಗೀತ ಅವರೇ, ಸಮನ್ಯು ಕಡೆಯಿಂದ, ನಮ್ಮ ಕಡೆಯಿಂದ, ನಮ್ಮ ಫ್ಯಾಮಿಲಿ ಕಡೆಯಿಂದ ನಿಮಗೊಂದು ಬಿಗ್ ಹಾಯ್. I hope ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹೀಗೆ ಖುಷಿಯಾಗಿರಿ. ಸಾರಿ ಸ್ವಲ್ಪ ಲೇಟ್ ಆಗಿದ್ದಕ್ಕೆ, ಯಾಕೆಂದರೆ ನಾನು ಹಿಂದಿನ ಎರಡು ವ್ಲಾಗ್ ಆಲ್ರೆಡಿ ಎಡಿಟ್ ಮಾಡಿಬಿಟ್ಟಿದ್ದೆ, ವಾಯ್ಸ್ ಕೊಟ್ಬಿಟ್ಟಿದ್ದೆ, ಹಾಗೆ ಮತ್ತೆ ಅಲ್ಲಿ ನಾನು ವಾಯ್ಸ್ ಕೊಡೋಕ್ಕಾಗಲಿಲ್ಲ. ಸೊ ರಿಲಿ ಸಾರಿ ಲೇಟ್ ಆಗಿದ್ದಕ್ಕೆ. ಆ್ಯಂಡ್ ಇನ್ನೊಂದು ಸತಿ ನಮ್ಮೆಲ್ಲರ ಕಡೆಯಿಂದ ಒಂದು ಬಿಗ್ ಹಾಯ್ ಸಂಗೀತ ಅವ್ರಿಗೆ. ಇನ್ನು ಮನೆ ಪೂಜೆ ಆಯಿತು. ಸೊ ನೋಡಿ, ಇಷ್ಟೇ ಸಿಂಪಲಾಗಿ ನಾನು ಪ್ರತಿದಿನ ಪೂಜೆ ಮಾಡೋದು. ದೇವ್ರಿಗೆ ಕೈ ಮುಗಿದು ಇನ್ನು ನಾನು ಟಿಫನ್ ಮಾಡೋ ಟೈಮ್, ಹಾಗೆ ನಾನು ರೆಸ್ಟ್ ಮಾಡೋ ಟೈಮ್. ಸೊ ಬೆಳಗಿನ ರೊಟೀನ್ ಮುಗಿಯುತ್ತೆ ಇಲ್ಲಿಗೇ. ಇನ್ನು ಇವತ್ತು ವಿಶೇಷ ಏನು ಅಂದರೆ, ಪೂಜೆ ಎಲ್ಲ ಆದಮೇಲೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಹಾಗೆ ದೇವ್ರ ಹತ್ರ ಏನೋ ಬೇಡ್ಕೊಡ್ತಾ ಬೇಡ್ಕೊಳ್ತಾ. ಸೊ ಅದೇ ಟೈಮ್ ಕರೆಕ್ಟಾಗಿ ಕುಬೇರಪ್ಪ ಅವರು ಒಂದು ಹೂವು ಕೂಡ ಕೊಟ್ಬಿಟ್ರು. ಸೊ ಅದೊಂಥರ ಖುಷಿ ಆಯ್ತು ನನಗೆ.
ಸೊ ಫ್ಯಾಮಿಲಿ ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಏನು ಅಂದರೆ ನನ್ನ ರುಟೀನ್ ಬೆಳಿಗ್ಗೆಗೆ ಒಂಥರ ಇರುತ್ತೆ, ಬೆಳಿಗ್ಗೆ ಒಂದು ರುಟೀನ್ ಆದರೆ ಇನ್ನು ಸಂಜೆಗೆ ಮತ್ತೆ ನನ್ನ ರುಟೀನ್ ಶುರು ಆಗೋದು. ಹಾಗಾಗಿ ನಾನು ಮಧ್ಯದಲ್ಲಿ ಏನು ವ್ಲಾಗ್ ಮಾಡೋಕ್ಕೆ ಹೋಗಲ್ಲ. ಹಾಗೆ ಈಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಸಾಮಾನ್ಯಕ್ಕೆ ಜಾಸ್ತಿ ಓದಿಸೋದು, ಅವನ ಮೇಲೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಆಗೋಗುತ್ತೆ. ಹಾಗಾಗಿ ವ್ಲಾಗ್ ಎಲ್ಲ ಏನು ಮಾಡೋಕ್ಕೋಗಲ್ಲ. ಸುಮ್ಮನೆ ಸ್ಕೂಲ್ ಬರೋವರೆಗೂ ನಾನು ರೆಸ್ಟ್ ಮಾಡ್ತೀನಿ, ಸ್ಕೂಲಿಂದ ಬರೋವರೆಗೂ ಬಂದಮೇಲೆ ಓದಿಸೋದೇ ಕೆಲಸ. ಸೊ ಓದಿಸಿ ಇವಾಗ ಮಲಗಿಸಿದ್ದೀನಿ. ಟೈಮ್ ಆರು ಗಂಟೆ, ಇವಾಗ ಕಾಫಿ ಕುಡಿತಾ ಇದ್ದೀನಿ.
ನನಗೇನು ಸಂಜೆ ಟೈಮ್ನಲ್ಲಿ ಕಾಫಿ ಇರಲೇಬೇಕು ಅಂತೇನಿಲ್ಲ. ಬೆಳಗ್ಗೆ ಹೊತ್ತು ನಾನು ಕಾಫಿ ಕುಡಿಯಲ್ಲ, ಸಂಜೆ ಟೈಮ್ನಲ್ಲಿ ಟೈಮ್ ಪಾಸ್ ಮಾಡಬೇಕಲ್ಲ, ಈಗ ನೈಟ್ ಊಟದವರೆಗೂ ಏನಾದ್ರು ಕೆಲಸ, ಹಾಗಾಗಿ ಇದು ಕಾಫಿ ಅಷ್ಟೇ. ಹಾಗೆ ನನಗೆ ಲಾಸ್ಟ್ ವ್ಲಾಗಲ್ಲಿ ಒಂದು ಮಡಿಕೇರಿ ಟ್ರಿಪ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ನೀವು ನಿಮ್ಮ ಅಪ್ಪ ಅಮ್ಮನ ಜೊತೆಲೂ ಕರ್ಕೊಂಡು ಹೋಗ್ಬೇಕಲ್ವ ಅಕ್ಕ, ಅವರು ನೋಡ್ದಂಗೆ ಆಗುತ್ತೆ ಇದನ್ನೆಲ್ಲ ಅಂತ. ಸೊ ನಿಮ್ಮ ಕಮೆಂಟ್ ನನಗೆ ಅರ್ಥ ಆಯಿತು, ನೀವು ಯಾವ ಉದ್ದೇಶದಿಂದ ಕೇಳ್ತಾ ಹೇಳ್ತಿದ್ದೀರಾ ಅಂತ. ನಿಮ್ಮ ಕನ್ಸರ್ನ್ ನನಗೆ ಗೊತ್ತಾಯಿತು. Thank you so much ನಿಮ್ಮ ಪ್ರೀತಿಗೆ. ಅಂದರೆ ಅಪ್ಪ ಅಮ್ಮನ ನೋಡ್ದಂಗೆ ಆಗುತ್ತೆ, ಜೊತೆಲಿ ಕರ್ಕೊಂಡು ಹೋಗ್ಬೋದಿತ್ತಲ್ವ ಅಂತ ಕೇಳಿ ನನಗೆ ಗೊತ್ತಾಯಿತು. ಆದರೆ ನಾವು ಯಾಕೆ ನಾವು ಅಪ್ಪ ಅಮ್ಮನ ಜೊತೆಲಿ ಕರ್ಕೊಂಡು ಹೋಗಲ್ಲ ಎಲ್ಲೂ ಅಂತಂದರೆ, ನಮ್ಮ ತಂದೆಗೆ ಹುಷಾರಿಲ್ಲ. ಅದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ನಮ್ಮ ತಂದೆಗೆ ಏನು ಹುಷಾರಿಲ್ಲ ಅಂದರೆ ರೈಟ್ ಸೈಡ್ ಸ್ಟ್ರೋಕ್ ಆಗಿದೆ. ನಾಲ್ಕು ಐದು ವರ್ಷ ಆಗಿದೆ ಅವ್ರಿಗೆ ಸ್ಟ್ರೋಕ್ ಆಗಿ. ಐದು ವರ್ಷದಿಂದ ಅವರು ಒಂದು ಸೈಡ್ ಸ್ವಾಧೀನ ಇಲ್ಲ ಅವ್ರಿಗೆ. ಒಂದು ವಾಕಿಂಗ್ ಸ್ಟಿಕ್ ಮೂ ಸಹಾಯದಿಂದ ನಡೀತಾರಷ್ಟೇ, ಅದು ಬಿಟ್ಟರೆ ಬೇರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ನಾವೇ ತೋರಿಸ್ತಾ ನಾವು ಹೋಗೋ ಜಾಗಗಳಲ್ಲಿ ಅಥವಾ ನಿಮಗೂ ಗೊತ್ತಿರುತ್ತೆ, ಹೊರಗಡೆ ಹೋದಾಗ ಕ್ಯೂ ಇರುತ್ತೆ ದೇವಸ್ಥಾನಗಳಿಗೆ ಹೋದರೆ ಎಕ್ಸಾಂಪಲ್, ಅಥವಾ ಈ ಥರ ಟೂರಿಸ್ಟ್ ಪ್ಲೇಸ್ಗೆ ಹೋದರೆ ಒಂದು ತುಂಬ ಕಡೆ ನಡೆಯೋದಿರುತ್ತೆ, ಓಡಾಟ ಇರುತ್ತೆ. ಟೈಮ್ ಸರಿಯಾಗಿ ಅವ್ರಿಗೆ ಟ್ಯಾಬ್ಲೆಟ್ ಕೊಡಬೇಕು, ಮಿಸ್ ಮಾಡೋ ಹಾಗೆ ಇಲ್ಲ. ಒಂದು ದಿನ ಮಿಸ್ ಮಾಡಿದ್ರು ಅದು ಬೇರೆ ಬೇರೆ ಏನೇನೋ ಆಗೋಗುತ್ತೆ. ಹಂಗಾಗಿ ಅವ್ರಿಗೆ ಟ್ಯಾಬ್ಲೆಟ್ಗಳು ಮಿಸ್ ಮಾಡೋಂಗಿಲ್ಲ. ಊಟ ಆನ್ ಟೈಮ್ ಕೊಡಬೇಕು, ಸುಸ್ತಾಗುತ್ತೆ. ಜೊತೆಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ತುಂಬ ದೂರ ಕೂತ್ಕೊಂಡಿದ್ರೆ ಕಾಲು ಜೋಗಿ ಹಿಡ್ಕೊಳ್ಳುತ್ತೆ, ಅವ್ರಿಗೆ ನಡೆಯೋಕ್ಕಾಗಲ್ಲ. ಸೊ ಈ ಥರ ಅಂದರೆ ಒಬ್ರು ಸ್ಟ್ರೋಕ್ ಆಗಿರೋ ಅಂತ ಅಂದರೆ ಅವ್ರನ್ನ ಅವ್ರು ಹೇಗಿರ್ತಾರೆ ಅಂತ ನಿಮ್ಗೆ ಇಮ್ಯಾಜ್ ಮಾಡ್ಕೋಬೋದು. ಬಟ್ ನಮ್ಮ ತಂದೆ ನಾವು ಅಷ್ಟು ಕ್ಲೀನಾಗಿ ಕಾಣಿಸ್ತಾರೆ, ಹಂಗೆ ಅನ್ಸಲ್ಲ. ಆದರೆ ಅವ್ರಿಗೆ ಹುಷಾರಿಲ್ದಿರೋ ಕಾರಣ ನಾವೆಲ್ಲೂ ಕರ್ಕೊಂಡು ಹೋಗಲ್ಲ. ಇದೊಂದೇ ಮೇನ್ ರೀಸನ್ ಫ್ಯಾಮಿಲಿ, ನಮ್ಮ ಅಪ್ಪ ಅಮ್ಮ ನಮ್ಮ ಜೊತೆ ಕರ್ಕೊಂಡು ಹೋಗದೆ ಇರೋದಕ್ಕೆ. ಹಾಗೆ ಇನ್ನೊಂದು ರೀಸನ್ ಏನು ಅಂದರೆ, ನಾವು ಅಪ್ಪ ಅಮ್ಮ ನಮ್ಮ ಮೇಲೆ ಡಿಪೆಂಡ್ ಆಗಿಲ್ಲ. ಅವ್ರ ಪಾಡಿಗೆ ಅವ್ರು ದುಡಿತಾರೆ, ಅವ್ರು ತಿಂತಾರೆ, ಅವ್ರು ಆರಾಮಾಗಿದ್ದಾರೆ, ನಮ್ಮ ಮೇಲೆ ಡಿಪೆಂಡ್ ಆಗ್ತೇನೆ. ಸೊ ಯಾವತ್ತೋ ಒಂದಿನ ನಾನು ಎಲ್ಲೋ ಹೋಗಿದ್ದ ಕಡೆ ಅವ್ರನ್ನ ಜೊತೇಲಿ ಕರ್ಕೊಂಡು ಹೋಗ್ಬಿಟ್ರೆ, ಓ ಇವ್ನ ಮಗಳ ಮೇಲೇ ಮಗಳು ಜೊತೆಲೇ ಆಗ್ಬಿಟ್ರು, ಮಗಳೇ ನೋಡ್ಕೊತಾವಳೆ ಅಥವಾ ಮಗಳು ಕೈಲೇ ಎಲ್ಲ ಮಾಡಿಸ್ಕೊತಾರೆ ಅನ್ನೋ ಒಂದು ಮಾತು ಬರಬಾರ್ದು ಯಾರ ಕೈಲೂ. ಸೊ ನಾನು ಒಂದಿನ ಕರ್ಕೊಂಡು ಹೋಗ್ಬಿಟ್ಟು ಅದೊಂದು ಹೆಸರು ತೊಗೊಳೋದಕ್ಕೆ ನನಗಿಷ್ಟ ಇಲ್ಲ, ಅಥವಾ ಅವ್ರ ಮೇಲೆ ಆ ಥರದೊಂದು ಆಪಾದನೆ ಬರೋಕ್ಕೂ ನನಗಿಷ್ಟ ಇಲ್ಲ. ಹಾಗಾಗಿ ಅವ್ರು ದುಡಿತಾ ಇದ್ದಾರೆ, ಅವ್ರು ತಿಂತಾ ಇದ್ದಾರೆ. ಯಾವತ್ತೋ ಒಂದಿನ ನನ್ನ ಖುಷಿಗೋಸ್ಕರ ನಾನೆಲ್ಲೋ ಕರ್ಕೊಂಡು ಹೋಗ್ಬಿಟ್ಟು ಅದೊಂದು ಹೆಸರು ಅಥವಾ ಅದೊಂದು ಸ್ಟೇಟ್ಮೆಂಟ್ ಯಾರ ಬಾಯಲ್ಲೂ ಬರಬೇಕು ಬರೋದಕ್ಕೆ ಬರ್ ಬರೋದು ನನಗಿಷ್ಟ ಇಲ್ಲ. ಹಾಗಾಗಿ ನಾವೆಲ್ಲೂ ಜೊತೆಲಿ ಕರ್ಕೊಂಡು ಹೋಗಲ್ಲ ಫ್ಯಾಮಿಲಿ. ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ. ಸೊ ನಾವು ಕೂಡ ಹಾಗೆ ಇರ್ತೀವಿ. ಇದು ಸಣ್ಣ ಕ್ಲಾರಿಟಿ ನಿಮ್ಮಲ್ ನಿಮ್ಮೆಲ್ಲರ ಡೌಟಿಗೆ. ಸೊ ಇನ್ನು ಇವಾಗ <laughs> ಈವ್ನಿಂಗ್ ರೊಟೀನ್ ಶುರುವಾಗಿದೆ. ಸೊ ನನ್ನ ದಿನದಲ್ಲಿ ಎರಡು ರೊಟೀನ್ ನೀವು ನೋಡ್ಬೋದು, ಬೆಳಿಗ್ಗೆ ಮತ್ತು ಈವ್ನಿಂಗ್. ಮಧ್ಯಾಹ್ನ ಅಂತೂ ಖಾಲಿ ಖಾಲಿ. ಸೊ ಇವಾಗ ಸಂಜೆ ರೊಟೀನ್ ಹೇಗಿರುತ್ತೆ ಕ್ವಿಕ್ಕಾಗಿ ಒಂದು ತೋರಿಸ್ತೀನಿ, ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಸೊ ಬನ್ನಿ ಶುರು ಮಾಡೋಣ ಈವ್ನಿಂಗ್ ರೊಟೀನ್ನ.
ಸೊ ಹಸ್ಬೆಂಡ್ ಬರ್ತಾ ಕಲ್ಲಂಗಡಿ ಹಣ್ಣು ತಂದಿದ್ದಾರೆ. ಎಷ್ಟು ದೊಡ್ಡ ಸೈಜ್ ಕಲ್ಲಂಗಡಿ ಹಣ್ಣು ದಪ್ಪದು. ಈ ವರ್ಷದ ಮೊದಲನೇ ಕಲ್ಲಂಗಡಿ ಹಣ್ಣು ನಾವು ತಿಂತಾರದು. ನಾವು ತೊಗೊಂಡೇ ಬಂದಿರಲಿಲ್ಲ, ಅದು ಕೋಲ್ಡು ಅದು ಇದು ಅಂತ ತಿಂದೇ ಇರಲಿಲ್ಲ.
ಏನು ಹಣ್ಣುಗಳಲ್ಲೂ ಏನು ಕೋಲ್ಡು ಅಂತ ನೋಡಬೇಕು ಅಂತ ಒಂದೊಂದ್ಸತಿ ಅನಿಸುತ್ತೆ, ಅಯ್ಯ ಏನೋ ಒಂದು ತಿಂತಾರಣ ಅಂತ. ನಾನು ಒಂದೊಂದ್ಸತಿ ಇರಪ್ಪ ಅಂತ ಯಾಕೆ ಬೇಕು ಅಂತಲೂ ಅನಿಸುತ್ತೆ.
ಟಂಟಡಾಯಿಂಗ್ ಹೆಂಗಿದೆ ಅಲ್ಲ, ಓ ಸಖತ್ತಾಗಿದೆ. ಸೊ ಕಲ್ಲಂಗಡಿ ಹಣ್ಣು ಸೀಸನ್ ಬಂತು ಅಂದರೆ ನಮ್ಮ ಮನೇಲಿ ಯಾವಾಗಲೂ ಇದು ಸ್ಟಾಕ್ ಇರಬೇಕು, ಚೆನ್ನಾಗಿರುತ್ತೆ, ಇಷ್ಟ ನಮಗೆ ಅದಕ್ಕೆ. ಈ ಸದ ಹಣ್ಣಂತೂ ಇನ್ನೂ ಚೆನ್ನಾಗಿದೆ. ಅಲ್ಲೇ ಇದು ಹಾಕ್ಸ್ಕೊತಂದ್ಬಿಟ್ಟವ್ರೆ, ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ. ಅಯ್ಯೋ ಹಂಗೆ ತಿನ್ಬಿಡೋಣ ಅನಿಸ್ತೈತೆ, ಬಟ್ ತಿನ್ಬಿಟ್ಟು ಒಳಕ್ಕೆ ಇಡಬಾರ್ದಲ್ಲ, ತಿರ್ಗಾ ಕಟ್ ಮಾಡಿದ್ಮೇಲೆ ತಿನ್ನೋಣ. ಸೊ ಅಡುಗೆ ಮಾಡುವ ಈಗ ನೈಟ್ ಊಟಕ್ಕೆ. ಇವತ್ತು ಯಾವಾಗಲೂ ನಮ್ಮ ಮನೇಲಿ ಮುದ್ದೆ ಇಲ್ಲ ಚಪಾತಿನೇ ಮಾಡೋದು, ಮುದ್ದೆ ಮಾಡೋದು ಹೆಚ್ಚಾಗಿ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಅಕ್ಕಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ. ಇದು ಕುಂಬಳಕಾಯಿ ಅದ್ರೊಳಗಡೆ ಇರೋ ಬಿತ್ತ, ಇದನ್ನು ಬಿಸಾಕೋದಕ್ಕಿಂತ ಒಣಗಿಸಿ ತಿಂದರೆ ಚೆನ್ನಾಗಿರುತ್ತೆ, ಒಳ್ಳೆಯದು ಅಂತ. ಇವಾಗ ಹೆಂಗೆ ಒಣಗ ಇದು ಇವತ್ತು ನೈಟ್ ಪೂರ್ತಿ ಡ್ರೈ ಆಗಕ್ಕೆ ಬಿಟ್ಬಿಟ್ಟು ನಾಳೆಗೆ ಮೈಕ್ರೋವೇವಲ್ಲಿ ಹಂಗೇ ಸ್ವಲ್ಪ ಡ್ರೈ ಮಾಡ್ಕೊಳ್ಳೋದು. ಅದು ಮಾಡ್ಬೇಕಾದ್ರೆ ಹೆಂಗೆ ಅಂತ ತೋರಿಸ್ತೀನಿ. ಇನ್ನಿಲ್ಲಿ ಚೆನ್ನಾಗಿರೋ ಕುಂಬಳಕಾಯಿ, ಹಸಿರು ಕುಂಬಳಕಾಯಿ ಸೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ತುರಿ ಮತ್ತು ಈರುಳ್ಳಿ, ಟೊಮೊಟೊ ಹಾಕಲ್ಲ ಕೆಲವರು ಕುಂಬಳಕಾಯಿ ಪಲ್ಯಕ್ಕೆ, ಬಟ್ ನಾನು ಹಾಕ್ತೀನಿ, ಚೆನ್ನಾಗಿರುತ್ತೆ. ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಕಲ್ಲಂಗಡಿ ಹಣ್ಣು ನಾನು ತಿನ್ನಿ ನಾನು ತಿನ್ನಿ ಅಂತ ಇದೆ, ನಾನು ಆಲ್ರೆಡಿ ತಿಂದಾಯಿತು. ಇಲ್ಲಿ ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೀನಿ. ಇವತ್ತು ನೈಟ್ ಊಟಕ್ಕೆ ರೊಟ್ಟಿನೇ ಮಾಡಿಬಿಡೋಣ ಅಂತ. ಸ್ವಲ್ಪನೇ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸಿ ಕಲಸಿಟ್ಟಿದ್ದೀನಿ. ಎಷ್ಟೊತ್ತು ಕಲಸಿಡ್ತೀವೋ ಅಷ್ಟೊತ್ತು ರೊಟ್ಟಿ ಚೆನ್ನಾಗಾಗುತ್ತೆ ಅಂತ. ಸೊ ಪಲ್ಯ ಮಾಡೋದಕ್ಕೆ ಒಂದು ಪಾತ್ರೆ ಯಾವ್ದಾದ್ರು ಸರಿ, ನಾನು ಇಲ್ಲಿ ಕುಕ್ಕರ್ ಹಾಕಿ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಏನು ಕೂಗ್ಸೋದಿಲ್ಲ, ಯಾವ್ದಾದ್ರು ಪಾತ್ರೆ ತೊಗೋಬೋದು. ಸ್ವಲ್ಪ ಕುಂಬಳಕಾಯಿ ಜಾಸ್ತಿ ಇದೆ ಅಲ್ಲ, ಹಾಗಾಗಿ ಅದು ಆಗಲಿ ಅಂತ ಇದು ಪಾತ್ರೆ ಇಡ್ಸುತ್ತೆ ಅಂತ ಇದನ್ನು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಕುಂಬಳಕಾಯಿ ಪಲ್ಯ ತಿನ್ನಬೇಕು ಅಂತ ತುಂಬ ದಿವಸದಿಂದ ಅನ್ನಿಸ್ತಾನೆ ಇತ್ತು. ತರಕಾರಿ ಅಂಗಡಿಗೆ ಹೋದಾಗೆಲ್ಲ ಅನ್ಕೊತಿದ್ದೆ ಈ ಸತಿ ತರೋಣ ಅಂತ, ಯಾಕೋ ಆ ಕಡೆ ಕಣ್ಣೇ ಹೋಗ್ತಿರ್ಲಿಲ್ಲ. ಬಟ್ ಇವತ್ತು ಸಿಕ್ಕಾಪಟ್ಟೆ ಆಸೆ ಆಗ್ತಾಯಿತ್ತು ತಿನ್ನಲೇಬೇಕು ಅಂತ. ಸೊ ಫೈನಲಿ ಇವತ್ತು ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಒಂದು ಸಿಂಪಲ್ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ ಕುಂಬಳಕಾಯಿ ಪಲ್ಯಕ್ಕೆ. ಏನು ಎಕ್ಸ್ಟ್ರಾ ಅಯ್ಯೋ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಏನಿಲ್ಲ. ಎಣ್ಣೆ ಹಾಕಿ ಸಾಸಿವೆ ಮತ್ತು ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಸ್ವಲ್ಪ ಬಾಡ್ತಿದೆ ಅಂದಾಗ ನಾನು ಒಂದು ಟೊಮೊಟೊ ಕೂಡ ಹಾಕ್ತೀನಿ. ಕೆಲವು ಟೊಮೊಟೊ ಹಾಕಲ್ಲ, ಯಾಕಂದ್ರೆ ನೀರು ಬಿಟ್ಕೊಂಡ್ಬಿಡುತ್ತೆ ಪಲ್ಯ ಅಂತ. ಬಟ್ ಆ ಥರ ಎಲ್ಲ ಏನೂ ಆಗಲ್ಲ, ಟೊಮೊಟೊ ಹಾಕಿದ್ರೇನಲ್ವ ರುಚಿ ಪಲ್ಯಗಳಿಗೆ, ಹಾಗಾಗಿ ನಾನು ಟೊಮೊಟೊ ಹಾಕ್ತೀನಿ. ಪಾತ್ರೆನ ಮುಚ್ಚಬಾರ್ದು, ಅಂದರೆ ನಾವು ಕುಂಬಳಕಾಯಿ ಹಾಕಿದ್ಮೇಲೆ ಉಪ್ಪು ಕುಂಬಳಕಾಯಿ ಸೇರಿಸಿದ್ಮೇಲೆ ಅದ್ರ ಮೇಲೆ ಪ್ಲೇಟ್ ಏನು ಮುಚ್ಚಬಾರ್ದು. ಪ್ಲೇಟ್ ಮುಚ್ಚಿದ್ರೆ ನೀರು ತುಂಬಿಕೊಳ್ಳುತ್ತೆ, ಅವು ಕುಂಬಳಕಾಯಿ ನೀರಂಶ ಜಾಸ್ತಿ ಇರುತ್ತೆ, ಜೊತೆಗೆ ಉಪ್ಪು ಸೇರಿಸಿದಾಗ ನೀವು ಒಂದು ಪ್ಲೇಟ್ ಮುಚ್ಚದೇ ಹಾಗೆ ಬೇಯಿಸ್ಕೊಂಡ್ರೆ ಏನು ನೀರು ತುಂಬಿಕೊಳ್ಳಲ್ಲ. ಈಗ ನಾನು ಮಾಡ್ತೀನಿ ನೋಡಿ, ಏನೂ ಹಂಗೆ ಅನಿಸಲ್ಲ ನೀರು ತುಂಬಿಕೊಳ್ಳುತ್ತೆ ಅಂತ. ಮತ್ತು ತುಂಬ ಕಡಿಮೆ ಸಮಯದಲ್ಲಿ ಆಗೋಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಆದರೆ ಈರುಳ್ಳಿ ಕಟ್ ಮಾಡಿಟ್ಟಿದ್ರೆ ಹತ್ತು ನಿಮಿಷ ಮ್ಯಾಕ್ಸಿಮಮ್ ಸಾಕು ಈ ಪಲ್ಯ ರೆಡಿ ಆಗೋದಕ್ಕೆ.
ಕುಂಬಳಕಾಯಿ ಅಷ್ಟೇ, ಹಸಿರು ಕುಂಬಳಕಾಯಿ. ನನಗೇನಂದರೆ ಈ ರೀತಿ ಹಸಿರು ಕಲರ್ ಕುಂಬಳಕಾಯಿ ಇದ್ದರೆ ಮಾತ್ರ ತಿನ್ನೋದು. ಇದು ಕೆಂಪಗಾಗ್ಬಿಟ್ಟಿರುತ್ತೆ ಹಣ್ಣಾಗಿ, ಆ ಥರದಿದ್ರೆ ನಾನು ತಿನ್ನಲ್ಲ, ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಆ ಥರದಿದ್ರೆ ತಿನ್ನೋಕ್ಕೋಗಲ್ಲ. ಬಟ್ ಈ ಥರದ್ದು ಫೇವ್ರೇಟ್ ನನಗೆ. ಇನ್ನು ಇದ್ರ ಜೊತೆಗೆ ಚಪಾತಿಗೂ ಚೆನ್ನಾಗಿರುತ್ತೆ. ಬಟ್ ಬೆಸ್ಟ್ ಕಾಂಬಿನೇಷನ್ ಅಂದರೆ ಅಕ್ಕಿ ರೊಟ್ಟಿ. ನೀವು ಯಾವ ಸ್ಟೈಲಲ್ಲಿ ಮಾಡ್ಕೊಳ್ತೀರಾ ಅಕ್ಕಿ ರೊಟ್ಟಿ ಮಾಡ್ಕೊಬೋದು. ಕೆಲವರು ತಟ್ಟಿ ತಟ್ಟೋದು ಮಾಡ್ತಾರೆ, ಬಳಿಯೋದು, ಸೌಟಲ್ಲಿ ಹಾಕೋದು, ಆ ರೀತಿ ಅನ್ನ ರುಬ್ಬಿ ಮಾಡೋದು, ಈ ರೀತಿ ಎಷ್ಟೊಂದು ಅಕ್ಕಿ ರೊಟ್ಟಿ ಇವಾಗೆಲ್ಲ ಆಪ್ಷನ್ಸ್ ಇದೆ ಅಲ್ಲ. ಸೊ ನೀವು ಯಾವ ರೀತಿ ರೊಟ್ಟಿ ಮಾಡ್ತೀರೋ ಅದಕ್ಕೆ ಈ ಬೆಸ್ಟ್ ಕಾಂಬಿನೇಷನು. ಚಪಾತಿ ದೋಸೆ ಜೊತೆಗೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ಬೇಯಿಸಬಾರ್ದು, ಆಗಲೇ ಹೇಳ್ದಂಗೆ ಪ್ಲೇಟ್ ಏನು ಮುತ್ತೆ ನೋಡ್ಕೊತಾ ಇರಬೇಕು. ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ಉಪ್ಪು ಹಾಕ್ಬಿಟ್ಟು ಇಷ್ಟೇ ಪಲ್ಯ ರೆಡಿ ಆಯಿತು ಆಲ್ಮೋಸ್ಟ್. ಇವಾಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಆಯಿತು. ಮಿಕ್ಸ್ ಮಾಡ್ತಾ ಮಾಡ್ತಾ ಹಲ್ವಾ ಆದಂಗೆ ಆಗ್ಬಿಡುತ್ತೆ, ಹಾಗೆ ಜಾಸ್ತಿ ಬೇಯಿಸೋದು ಬೇಡ. ಈ ಕಾಯಿ ತುರಿ ಹಾಕಿದ್ಮೇಲೆ ಅದು ಇನ್ನೂ ರುಚಿ ಕೊಡುತ್ತೆ. ಸೊ ಫೈನಲಿ ಪಲ್ಯ ರೆಡಿ ಆಯಿತು. ಸೊ ನೋಡಿದ್ರಲ್ಲ, ಇಷ್ಟೇ ಈಸಿ. ಇನ್ನು ಪಲ್ಯ ಜೊತೆಗೆ ನಾನು ಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಏನಂದರೆ ನನಗೆ ಈ ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ, ಪಲ್ಯ, ಕುಂಬಳಕಾಯಿ ಪಲ್ಯ ಇವೆಲ್ಲವೂ ಒಂಥರ ಫೇವ್ರೆಟ್ ತಿಂಡಿಗಳು, ಅಪರೂಪಕ್ಕೆ ಮಾಡೋದು. ಹಾಗಾಗಿ ನನಗೆ ಕಂಪ್ಲೀಟಾಗಿ ನನಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡು ನಾನು ತಿಂತೀನಿ. ಇನ್ನು ತವಾ ಕೂಡ ಕೂಡ ಕಾದಿತ್ತು, ಹಂಚಿದು ತವಾ ಅಲ್ಲ, ಹಂಚಲ್ಲಿ ನಾವು ಏನು ಹಿಟ್ಟು ಕಲಸಿಟ್ಕೊಂಡಿದ್ವಿ, ಒಂದು ಕಪ್ ಗೋಧಿ ಹಿಟ್ಟು, ಒಂದು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು ಅಷ್ಟು, ಮತ್ತು ಉಪ್ಪು ಹಾಕಿ ದೋಸೆ ಹಿಟ್ಟಿಗಿಂತ ಇನ್ನೊಂದು ಚೂರು ಗಟ್ಟಿ ಕಲಿಸ್ಕೊಂಡ್ರೆ ಆಯ್ತಷ್ಟೇ. ಅದನ್ನು ಸೌಟಲ್ಲಿ ಹಾಕ್ಕೊತಾ ಇದ್ದೀನಿ. ಕೈಯಲ್ಲಿ ಬಳಿಯೋ ಅಭ್ಯಾಸ ಇರೋರು ಇನ್ನೊಂಚೂರು ಗಟ್ಟಿ ಕಲಸಿ ಕೈಯಲ್ಲಿ ಬಳ್ಕೊಂಡ್ರೆ ಪಲ್ಯ ರೆಡಿ, ರೊಟ್ಟಿ ರೆಡಿ ಆಗುತ್ತೆ. ಮೇಲೊಂದು ಪ್ಲೇಟ್ ಮುಚ್ಚಿ. ಇದು ತುಂಬ ಸುಲಭದ ಅಡುಗೆ, ಯಾಕೆ ಗೊತ್ತಾ, ಜಾಸ್ತಿ ಎಣ್ಣೆ ಬಳಸೋ ಹಾಗಿಲ್ಲ. ರೊಟ್ಟಿಗಂತೂ ಒಂದು ಸ್ಪೂನ್ ಎಣ್ಣೆನೂ ಹಾಕಲ್ಲ ನಾವು. ಹಾಗಾಗಿ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಈಸಿನೂ ಕೂಡ ಅಂತ ಹೇಳ್ಬೋದು.
ಸೊ ನೋಡಿದ್ರಲ್ಲ ಫ್ಯಾಮಿಲಿ, ನಮ್ಮನೆ ನೈಟ್ ಊಟ ಇವತ್ತು ರೊಟ್ಟಿ ಮತ್ತೆ ಯಾಕಂದ್ರೆ ಹಂಗೆ ತಿಂತ ಇದೆಯಾ? ಚೆನ್ನಾಗಿದ್ಯಾ? ಹಾಂ, ಚಟ್ನಿ ಬೇಡ. ಸೊ ರೊಟ್ಟಿ ನನಗೆ ತುಂಬ ದಿವಸದಿಂದ ಆಸೆ ಆಗ್ಬಿಡ್ತು, ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ತಿನ್ನಬೇಕು ಅಂತ. ಹಾಗಾಗಿ ಇವತ್ತು ಮಾಡಿಕೊಂಡು ಅದ್ರ ಜೊತೆಗೆ ಅಕ್ಕಿ ರೊಟ್ಟಿ ಜೊತೆಗೆ ಯಾವಾಗಲೂ ನನಗೆ ಚಟ್ನಿ ಇರಬೇಕು, ಜೊತೆಗೆ ಕುಂಬಳಕಾಯಿ ಪಲ್ಯನೂ ಇರಬೇಕು, ಎರಡೂ ಇರಬೇಕು, ಚೆನ್ನಾಗಿರುತ್ತೆ ಅನಿಸುತ್ತೆ. ಆ್ಯಂಡ್ ಈ ಕುಂಬಳಕಾಯಿ ಪಲ್ಯದ ಒಂದು ದೊಡ್ಡ ಕಥೆನೇ ಇದೆ. ನನ್ನ ಕಾಲಲ್ಲಿ ಒಂದು ದೊಡ್ಡ ಮಚ್ಚೆ ಇದೆ. ಯಾವ ಕಾಲಲ್ಲಿ? ಎಡಗಡೆ ಕಾಲಲ್ಲಿ ಒಂದು ದೊಡ್ಡ ಮಚ್ಚೆ, ದೊಡ್ಡದು ಅಂದರೆ ಸ್ವಲ್ಪ ಒಂದು ಇಷ್ಟು ಅಗ್ಲದ ಮಚ್ಚೆ ಇದೆ. ಏನಂದರೆ ಊರಲ್ಲಿ ಒಂದು ಸತಿ ನಮ್ಮ ಅಜ್ಜಿ ಮನೆಯಲ್ಲಿ, ನಮ್ಮ ಅಪ್ಪ ಅವ್ರ ಮನೆಯಲ್ಲಿ ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಿಬಿಟ್ಟು ಎದುರುಗಡೆ ಮನೆ ಅಜ್ಜಿಗೆ ಕೊಟ್ಟು ಕಳ್ಸಿದ್ರಂತೆ. ಚಿಕ್ಕ ಹುಡುಗಿ ಇದ್ದಾಗ ನಾನು ನನ್ನ ಕೈಲಿ ಕೊಟ್ಟು ಕಳ್ಸೋರು, ಹೋಗಿ ಕೊಟ್ಬಿಟ್ಟು ಬಾ ಅವ್ರ ಮನೆಗೆ ಅಂತ. ಸೊ ಅದು ಬಿಸಿ ಬಿಸಿ ರೊಟ್ಟಿ ಮೇಲೆ ಕುಂಬಳಕಾಯಿ ಪಲ್ಯ ಇಟ್ಬಿಟ್ಟು ಕೊಟ್ಟು ಕಳ್ಸೋರೆ. ನಾನು ತೊಗೊಂಡು ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಎದುರುಗಡೆ ಮನೆಗೆ ತೊಗೊಂಡು ಹೋಗ್ಬೇಕಾದ್ರೆ ಬೀಳಿಸ್ಕೊಂಡ್ಬಿಟ್ಟಿದ್ದೀನಿ. ಅದು ಬೊಬ್ಬೆ ಆಗಿ ಇಷ್ಟು ದಪ್ಪ ಆಗಿ ಅದು ಹಾಗೆ ಕಲೆ ಉಳ್ಕೊಂಡ್ಬಿಟ್ಟಿದೆ. ಅದು ತೋರಿಸ್ತೀನಿ. ಪಲ್ಯ ಯಾವಾಗಲೇ ಮಾಡಿದ್ರು ಅದೊಂದು ನನಗೆ ರೀಕಾಲ್ ಆಯ್ತಾ ಇರುತ್ತೆ. ನನ್ನ ಕಾಲಿಗೆ ಮಾರ್ಕ್ ಆಗ್ಬಿಟ್ಟಿತ್ತಲ್ಲ, ಈಗ ಏನಾದ್ರು ಒಂದು ಇನ್ಸಿಡೆಂಟ್ ಆಗಿರೋದು ನಮ್ಗೆ ನೆನಪಾಗ್ತಾನೆ ಇರುತ್ತಲ್ಲ, ಹಂಗಾಗಿ ಯಾವಾಗಲೇ ರೊಟ್ಟಿ ಕುಂಬಳಕಾಯಿ ಪಲ್ಯ ಮಾಡಿದ್ರು ನಂಗೆ ಅದು ನೆನ್ಪು ಬರ್ತಾನೆ ಇರುತ್ತೆ. ಹಿಂಗೆ ಆಗ್ಬಿಟ್ಟಿತ್ತು ನನ್ನ ಕಾಲು, ಹಿಂಗೆ ಆಗ್ಬಿಟ್ಟಿತ್ತು, ಅದ್ರದ್ದೇ ಇದು ಮಾರ್ಕು, ಇದ್ರದ್ದು ಮಾರ್ಕು ಅಂತ ಅದೇ ನೆನ್ಪು ಬರ್ತಾನೆ ಇರುತ್ತೆ ಯಾವಾಗ್ಲೂ. ಸೊ ಇದಿಷ್ಟು. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪ ಇಷ್ಟ like, comment, share and subscribe. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಒಂದು second, thank you all.